ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವಚ ಪೂರ್ಣ ಪ್ರಜ್ಞಸ್ಥಿತಿ ಯಸ್ತು ಭಗವತ್ ಕಾರ್ಯ ಸಾಧಕ ಅಂತ. ಸೊ ಹೀಗೆ ಭಗವಂತನ ಕಾರ್ಯ ಸಾಧನವನ್ನು ಮಾಡ್ತಾ ಇರ್ತಿರ್ಬೇಕಾದ್ರೆ ಯುಗ ಯುಗಗಳಲ್ಲಿ ಆ ಒಂದು ಪ್ರತೀತಿ ಬೆಳೀತಾ ಬಂತು. ಹೀಗೆ ಮೊದಲು ಹನುಮಂತ ದೇವರಾಗಿ, ವಾಯು ಜೀವೋತ್ತಮರಾಗಿ, ತದನಂತರದಲ್ಲಿ ಭೀಮಸೇನ ದೇವರಾಗಿ, ತದನಂತರದಲ್ಲಿ ವಿಶೇಷವಾಗಿ ಆಚಾರ್ಯ ಮಧ್ವರ ರೂಪದೊಳಗೆ ಬಂದು ಈ ಒಂದು ವಿಶೇಷವಾಗಿರತಕ್ಕಂತಹ ಗುರು ಪರಂಪರೆಯನ್ನ ಮುಂದುವರೆಸಿದ್ರು ಅಂತನ್ನೋದು ಇಲ್ಲಿಯ ವಿಶೇಷತೆ. ಇದನ್ನೆಲ್ಲವನ್ನ ಗಮನಿಸಿದಾಗ ನಮಗ್ ಗೊತ್ತಾಗೋದೇನು ಅಂತಂತಂದ್ರೆ ಆಚಾರ್ಯ ಮಧ್ವರ ಒಂದು ಮಹತ್ವ. ಬಹುಶಃ ಆಚಾರ್ಯ ಮಧ್ವರು ಇರಲಿಲ್ಲ ಅಂತಂದ್ರೆ ಇವತ್ತಿಗೆ ನಾವು ರಾಯರನ್ನ ನೋಡ್ಲಿಕ್ಕೆ ಸಾಧ್ಯವಾಗ್ತಾ ಇದ್ವಿ. ಗುರು ಸಾರ್ವಭೌಮರ ಒಂದು ಪರಂಪರೆ ಪ್ರಾರಂಭವಾಗುವುದೇ ಈ ಒಂದು ಮಧ್ವಾಚಾರ್ಯರ ವಿಶೇಷವಾದಂತಹ ಅನುಗ್ರಹದಿಂದ. ಆಚಾರ್ಯ ಮಧ್ವರು ಅಷ್ಟಮಠಗಳ ಸ್ಥಾಪನೆಯನ್ನು ಮಾಡಿ ಅದರೊಟ್ಟಿಗೆ ಈ ಒಂದು ಪ್ರಾಂತದೊಳಗೆ, ಅಂದ್ರೆ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡದ ಪ್ರಾಂತದೊಳಗೆ ಬೇರೆ ಬೇರೆ ಯತಿಗಳನ್ನ ಧರ್ಮ ಕಾರ್ಯಕ್ಕೆ ಅಂತ ಕಳಿಸ್ತಾರೆ. ಸೊ ಹೀಗೆ ಕರೆಸಿದಾಗ ಬೆಳೆದು ಬಂದಂತಹ ಮಠವೇ ವಿದ್ಯಾಮಠ ಅಥವಾ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ. ಆದ್ದರಿಂದ ಆ ರಾಘವೇಂದ್ರ ಸ್ವಾಮಿಗಳವರ ರಥಬೀದಿಯಲ್ಲಿ ಪರಮಗುರುಗಳ ಸ್ಮರಣೆಯನ್ನ ಮಾಡುವಂತಹ ನಿಟ್ಟಿನೊಳಗ ಆಚಾರ್ಯ ಮಧ್ವರ ಒಂದು ವಿಶೇಷವಾದಂತಹ ಪ್ರತಿಕೃತಿಯನ್ನ ನಾವಿಲ್ಲಿ ನೋಡ್ತೇವೆ. ನಮಸ್ಕಾರ, ಆರಾಮ್ರಿ.